ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ಏನಪ್ಪ ನನ್ನ ಧ್ವನಿ ಚೇಂಜ್ ಆಗಿದೆ ಅಂತಿದ್ರೆ ಸ್ವಲ್ಪ ನೆಗಡಿ ಆಗಿಬಿಟ್ಟಿದೆ, ಅದಕ್ಕೆ ಈ kashaya. ನಾನು ಮೆಡಿಸಿನ್ಸ್ ಏನೂ ತೊಗೊಳ್ಳಲ್ಲ, ಯಾವಾಗಲಾದರೂ ಈ kashaya ಮಾಡ್ಕೊಂಡು ಕುಡಿಯೋದು. 2 ದಿವಸ 2 ಹೊತ್ತು ಈ kashaya ಕುಡಿದ್ರೆ ಫಸ್ಟ್ ಕ್ಲಾಸ್. ಈಗ ನಾನು kashaya ಮಾಡೋಕ್ಕೆ 15ರಿಂದ 20 ಮೆಣಸು ತೊಗೊಂಡಿದ್ದೀನಿ, ಕರಿಮೆಣಸು 1 ಇಂಚಷ್ಟು ಅಲ್ಲ, ಮತ್ತು ಜೀರಿಗೆ 1 ಚಮಚೆ, ಅರ್ಧ ಚಮಚೆಯಷ್ಟು ಅಜ್ವಾನ. ಇದನ್ನು ಹಾಕಿ ಚೆನ್ನಾಗಿ ಕುಟ್ಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕಿ ಬೇಡ, ಅದು ತುಂಬ ಪೇಸ್ಟ್ ಆದರೆ ಅದರಲ್ಲಿ ಇಫೆಕ್ಟ್ ಎಲ್ಲ ಹೋಗಿಬಿಡತ್ತೆ. ಈ ಥರ ಜಜ್ಕೊಳ್ಳಿ. ಈ ಥರ ಕಲ್ಪತ್ತ ಇರಲಿಲ್ಲ ಅಂದರೆ ಲಟ್ಟಣಿಗೆಯಿಂದ ಜಜ್ಕೊಂಡ್ರು ಸರಿ. ಇದನ್ನು ಹೀಗೆ ಜಜ್ಕೋಬೇಕು. ಈಗ ಒಂದು ಪಾತ್ರೆಗೆ 2 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಅಳತೆ ಸರಿಯಾಗಿರಲಿ, ಅಂದರೆ ಸ್ಟ್ರಾಂಗ್ ಎಷ್ಟು ಬರುತ್ತೆ ಅಂತ ನಮಗೊಂದು ಅಂದಾಜು ಸಿಗತ್ತೆ. 2 ಕಪ್ಪಷ್ಟು ನೀರಿಗೆ ನಾವು ಇವಾಗೆಲ್ಲ ಜಜ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕೋಣ. ನೋಡಿ, ಈಗ ಇದನ್ನ ಹಾಕಿ ಇದಕ್ಕೆ 1 ಇಂಚಷ್ಟು ದಾಲ್ಚಿನ್ನಿ ಹಾಕಿರೋದು, ಮತ್ತು ತುಳಸಿ. ನಿಮ್ಮ ಹತ್ರ ಲೆಮನ್ ಗ್ರಾಸ್ ಇದ್ದರೆ ಅದನ್ನು ಹಾಕ್ಕೋಬೋದು, ಯಾವುದಾದ್ರೂ ಬಂದು ಹಾಕಿದರೂ ಸಾಕು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕಿರೋದು, ಒಂದು ಅರ್ಧ ಚಮಚೆಯಷ್ಟು. ಇದನ್ನು ಈ 2 ಗ್ಲಾಸ್ ಇರೋದನ್ನು 1 ಗ್ಲಾಸ್ಗಿಂತನೂ ಕಡಿಮೆ, ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ಅಷ್ಟಾಗುವವರೆಗೂ ಕುದಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಸಕ್ಕರೆ ಹಾಕ್ಕೋಬೇಡಿ, ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಸುಮಾರು 2 ಸ್ಪೂನಷ್ಟು. ಹೆಲ್ದಿ ಆಗುತ್ತೆ. ಇದು ಆಲ್ರೆಡಿ ಹೆಲ್ದಿ ಇರೋದಕ್ಕೆ ಬೆಲ್ಲನೂ ಒಂದು ಸ್ವಲ್ಪ ಬಾಡಿಗೆ ಹೀಟ್ ಕೊಡುತ್ತೆ, ಹೀಗಾಗಿ ಬೆಲ್ಲ ತುಂಬ ಒಳ್ಳೆಯದು. ನೋಡಿ, ಹಾಗೆ ಬಾಯ್ಲ್ ಆಗ್ತಾ ಆಗ್ತಾ ಇದು ಅರ್ಧ ಕಪ್ಪಷ್ಟು ಆಗಿದೆ. ಅರ್ಧ ಕಪ್ಗಿಂತ ಒಂಚೂರು ಜಾಸ್ತಿ ಇದೆ ಅಷ್ಟೇ, 1 ಕಪ್ಪನ್ನು ಇದು ಪೂರ್ತಿ ಇಲ್ಲ. ಇಷ್ಟಾದಮೇಲೆ ನಾವು ಇದನ್ನು ಫ್ಲೇಮ್ ಬಂದ್ ಮಾಡ್ಕೊಳ್ಳೋಣ. ಈಗ ತುಂಬ ಸ್ಟ್ರಾಂಗ್ ಆಗಿರೋ kashaya ready. ನಮ್ಗೆ ಹೀಗೆ ಬೇಕಂದರೆ ನಾವು ಹೀಗೆ ಕುಡಿಬೋದು. ಇಲ್ಲಪ್ಪ ನಮಗೆ ಸ್ವಲ್ಪ ಹಾಲು ಜೊತೆಗೆ ಇಷ್ಟ ಅಂದ್ಕೊಂಡ್ರೆ ಒಂದು 3 ಟೇಬಲ್ ಸ್ಪೂನಷ್ಟು, ತುಂಬ ಕಡಿಮೆ, ನೋಡ್ತಾ ಇದ್ದಿರಲ್ಲ ನಾನು ಎಷ್ಟು ಕಡಿಮೆ ಹಾಲು ಹಾಕ್ಕೊಂಡಿದ್ದೀನಿ ಅಂತ, ಅಷ್ಟೇ ಹಾಲು ಹಾಕ್ಕೊಂಡ್ಬಿಟ್ಟು ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಈಗ ಸೋಸ್ಕೊಂಡ್ರೆ ಸುಮಾರು 1 ಕಪ್ಪಷ್ಟು ರೆಡಿ ಆಯಿತು. ಅಂದರೆ 2 ಕಪ್ಪಲ್ಲಿ ನಾನು ಅರ್ಧ ಅರ್ಧ ಕಪ್ ಹಾಕಿರೋದು. ಅದು ಹಾಲು ಬಿಸಿ ಬಿಸಿ ಹಾಲು ಹಾಕಿದ್ದೆ. ಸೊ ಬಿಸಿ ಬಿಸಿ ಕುಡಿದ್ರೆ ಗಂಟ್ಲ ಹಗುರವಾಗತ್ತೆ, ನೆಗಡಿನೂ ಹೋಗತ್ತೆ. 2 ಹೊತ್ತು 2 ದಿನ ಕುಡಿದ್ರೆ ನಮಗೆ ವಾರಕ್ಕೆ 2 ದಿನ ಈ ಥರ ಕುಡಿತಾನೇ ಇದ್ದರೆ ನೆಗಡಿ ಬರೋದೇ ಇಲ್ಲ. ಇವಾಗ ನೆಗಡಿ ಶುರು ಆಯಿತು, ಟ್ರಾವೆಲ್ ಮಾಡ್ಕೊಂಡು ಬಂದಿದ್ವಿ, ಅದಕ್ಕೆ ಈ kashaya start ಮಾಡಿರೋದು. ನೋಡಿ, ಇದು ಇಷ್ಟು ಆಗತ್ತೆ, ಸುಮಾರು 1 ಕಪ್ಪಷ್ಟಾಗತ್ತೆ 2 ಕಪ್ ನೀರಿಗೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ತುಂಬ ಹೆಲ್ದಿಯಾಗಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ.